ಪಾಪ ಅವ್ರೇನೋ ಚಲೋ ಅದಾರ, ಎಲ್ಲ ಕೆಲಸಕ್ಕೂ ನಾವು ಮಾಡಿಕೊಡ್ತೇವೆ ಮಾಡಿಕೊಡ್ತೇವೆ ಅಂತಾರೆ. ಎಲ್ಲರೂ ಸಿಗ್ಬೇಕಾಗೈತಿ ಇವತ್ತು. ಇವನ್ನ ಕುಡ್ಗೋಲ್ ತಗೊಂಡು ಕೊಚ್ಚೆ ಬಿಡ್ತಾನೆ.
ನಾನು ನೋಡ್ರೆ ಮುಂಜಾನೆ ಮುಂಜಾನೆನ ಚಾದ ಅಂಗಡಿಗೆ ಹೋಗಿ ತಿನ್ಕೊಂಡು ಉಣ್ಕೊಂಡು ಬಂದೆ. ಆಕಿ ನನ್ನ ಹೆಂಡತಿ ಕಟ್ಗೆ ತರ್ತಾನೆ ಅಂತ ಹೊಲಕ್ಕೆ ಹೋಗಿದ್ಲ, ಇನ್ನು ಕಟ್ಗೆ ತರಕ್ಕೆ ಹೋಗಿಲ್ಲ ಅಂತ ಹೇಳಿ ಹಾರಾಡ್ಬಿಡ್ತಾಳೆ. ಏನು ಮಾಡೋದು? ಏನಾರ ಮಾಡಿ ಹೆದರ್ಸ್ಬೇಕಿಕೇನ?
ಬಂದ್ ತಡಿ, ಇಲ್ಲೇ ಬಂದು ಮಜಾ ಮಾಡ್ಕೊಂಡು ಬರಾಕತ್ತಾನ. ಅಲ್ರಿ, ಒಂಚೂರು ಮಾನ ಮರ್ಯಾದೆ ಏನಾರ ಐತೆ ಇಲ್ಲ ನಿಮಗೆ?
ಏ ಯಾಕಲೇ ಏಕಾಏಕಿ ಹಂಗ ಮಾನ ಮರ್ಯಾದೆ ಐತಿಲ್ಲ ಅಂತ ಕೇಳ್ತಿಲ್ಲ? ಸೊಕ್ಕನ್ ಮೈಯಾಗ ಓಣ್ಯಾಗ ನಿಂತ್ಕಂದು ಗಂಡ ಅನ್ನ ಕಬರ್ ಐತಿಲ್ಲ ನಿನಗೆ?
ಗಂಡನ ನಿಮಗೆ ಹೆಂಡ್ತಿ ಮನ್ಯಾಗ ಒಪ್ಪೇಕದಾಳ ಅನ್ನೋ ಕಬರ್ ಐತಿಲ್ಲ? ಹೊಲಕ್ಕೆ ಹೋಗಿ ಕಟ್ಗೆ ಕಟ್ಕೊಂಬರ್ಬೇಕು. ಅಲ್ಲಿಂದ ಇಲ್ಲಿಗೆ ಹೊತ್ಕೊಂಬರತ್ಲೆ ಕುತ್ತಿಗೆ ಶಟದ ಹೋತನಂದು ಅಲ್ಲಿ ಹಾದ್ಯಾಗ ಇಟ್ಟು ಬಂದೆ. ಆ ಜಯಕರ್ ನಾಗಪ್ಪಣ್ಣ ಅಲ್ಲಿ ಲಾರಿನಾರ ಟ್ಯಾಕ್ಟ್ರಿನಾರ ಬಂದ್ರೆ ಹಾಕೊಂಬರ್ತಾನಂತ ಅವ್ನ ಹೆಂಡ್ತಿ ಹೇಳಿದ್ಲು, ಇಟ್ಟು ಬಂದೆ. ಅಷ್ಟು ಗೊತ್ತಾಗಲ್ಲೇನು? ಎಲ್ಲಾನು ಮಂದಿ ಕರ್ಕೊಂಡು ಮಾಡ್ಬೇಕನ್ನ ಕೆಲಸನ?
ಏ ಮಾಡ್ಕ ಹೋಗ, ನಂಗೇನಾಗಬೇಕಾಗೈತಿ? ನಂಗೆ ಪಗಾರ ಬರ್ತೈತಿ, ನಾ ಅದರಲ್ಲೇ ತಿಂದು ಉಣ್ಕೊಂಡು ಆರಾಮ್ ಇರ್ತೀನಿ. ನೀನು ಉಸಾಬ್ರಿನ ಬೇಡ, ಬರೀ ಕಬರ್ ಇಲ್ದಂಗೆ ಮಾತಾಡ್ತೀಯಲ್ಲ, ಒಂದು ಹೆಣ್ಣು ಅನ್ನೋದ ಮರ್ತಿ ನೀನು?
ಅಲ್ಲ, ಒಂದು ಸ್ವಲ್ಪನೂ ಕೆಲಸ ಮಾಡಂಗಿಲ್ಲ. ಈಗೀಗಂತೂ ಮೆಕ್ಕಿ ನಿಂತು ಬಿಟ್ಟಿದೆ, ಮತ್ತೆ ಇಷ್ಟು ಮಾತಾಡ್ತೀಯ ನೀನು? ಮಗಳದಾಳ, ಹಾಸ್ಟೆಲ್ನಾಗ ಓದಾಕಿಟ್ಟೇವಿ, ಖರ್ಚು ಹೆಂಗೆ ಏನು ಅನ್ನಂಗೆ ಇಲ್ಲ. ಬೆಳಗಾದ್ರೆ ಚಾದ ಅಂಗಡಿಗೆ ಹೋಗಿ ಕೂತ್ಕೊಂತಾನ.
ಏ ಮರ್ಯಾದೆ ಕೊಟ್ಟು ಮಾತಾಡು.
ನಿನಗೆ ಮರ್ಯಾದೆ ಕೊಡೋದು? ಎಷ್ಟು ದಿನ ಮರ್ಯಾದೆ ಕೊಟ್ಟಿದ್ದೆ ನಾನು, ಹೋಗ್ಲಿ ಹೋಗ್ಲಿ ಅಂತೇಳಿ ಸುಮ್ಮನಿದ್ದೆ. ಒಣೆಯಾಗ ಗಿಣ್ಯಾಗ ಅದ್ಲ ಮಾಡಬಾರ್ದಂತ ಏನು ನಡೆಸೀನಿ?
ಏ ನಾ ಏನಾರ ಯಾಕೆ ನಡ್ಸ್ಕೊವಲ್ಲಕ್ಕ, ನಿನಗೆ ಎದಕ್ಕೆ ಬೇಕು?
ನನಗೆ ಎದಕ್ಕೆ ಬೇಕಲ್ಲ? ಚಾದ ಅಂಗಡಿ ದುಡ್ಡು ತುಂಬಾಕ ನಾ ಬೇಕಲ್ಲಿ. ಲೆಕ್ಕ ಬರ್ಸಿ ಬರ್ಸಿ ತಿಂದು ಬರ್ತೀನಿ, ನಾಚಿಕಾಗಲ್ಲ ನಿನಗೆ?
ನಿಮಗೆ ಯಾವ್ಯಾಕೆ ಏನೋ ಹೇಳ್ಕೊಟ್ಟಾಳನ, ಅದಕ್ಕೆ ಜಗಳಕ್ಕೆ ಬಂದು ಏನಿಲ್ಲಿ?
ನನಗೆ ಯಾರೇನು ಹೇಳ್ಕೊಟ್ಟಿಲ್ಲ, ನಿಂದು ಏನು ನಡೆಸಿ ಅದನ್ನು ಹೇಳು ಫಸ್ಟ್. ಒಂದು ದನ ಅನ್ನಂಗಿಲ್ಲ, ಕರ ಅನ್ನಂಗಿಲ್ಲ, ಮೇವು ಅನ್ನಂಗಿಲ್ಲ, ಮನಿ ಅನ್ನಂಗಿಲ್ಲ, ಹೊಲ ಅನ್ನಂಗಿಲ್ಲ. ಮಂದಿ ಕರ್ಕೊಂಡು ಬಡ್ದಾಡ್ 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 ಸಾಕಾಗೈತಿ ನನಗೆ. ಓ, ಇದು ಬೇರೆ ಶುರುವಾಗೈತೆ ನಿಂದ.
ಏನ?
ಅಲ್ಲ, ಮುಂಜಾನೆ ಮುಂಜಾನೆನ ಕುಡ್ಕ ಮಂದಿ ಅಲ್ಲ, ನಾಚಿಕಾಗಲ್ಲ ನಿನ್ನ ಜನ್ಮಕ್ಕೆ?
ಏ ಯಾರು ಕುಡ್ದಾರ ತಂಬಾಕು ವಾಸನೆ ಅದು.
ಹಂಗ ಒಂದು ಕುಡ್ಗೋಡು ಗಿಡ್ಗೋಲ್ ತಗೊಂಡು ಕಡ್ದ ಬಿಡ್ತಾನೆ ನೀನು ಆಗಿದ್ದಾಗವಲ್ದಾಗ. ನಾಳೆ ಪೇಪರ್ನ್ಯಾಗ ಬರಲಿ, ಗಂಡನ ಕಡದ ಹೆಂಡತಿ ಅಂತ. ಕುಡ್ಕಂದು ಬಂದು ವಾಸನೆ ಬರಬಾರ್ದು ಹೇಳಿ ಆರಂಭಡಿ ಚೀಟ್ ಹಾಕೊಂಬಂದು ಕುಡ್ದಿಲ್ಲ ನಾನು ಅಂತ ಹೇಳ್ತೀಯ. ಯಾವ್ಯಾಕಿ ಹೇಳ್ತೀನಿ ಅದನ್ನು?
ಹೌದು, ಕುಡ್ದು ಬಂದಾನೆ, ಏನು ಮಾಡಕ್ಕೆ ಈಗ ನೀನು?
ನಾನೇನು ಮಾಡಲಿ ನಿನಗೆ? ಇಲ್ಲಿ ಮಠ ನೀನು ದೇವ್ರು ಅನ್ಕೊಂಡಿದ್ದೆ. ಒಂದಿನ ಬೈದಿದ್ದಿಲ್ಲ, ಹೊಡೆದಿದ್ದಿಲ್ಲ. ನನಗೆ ಗೊತ್ತಿಲ್ದಂಗೆ ಕದ್ದು ಮುಚ್ಚಿ ವ್ಯವಹಾರಗಳನ್ನೆಲ್ಲ ಶುರು ಮಾಡ್ಕೊಂಡೀನಿ. ಏನೇನೈತೆ ಇಲ್ಲಿ ನೋಡೋ ಹೊಣ್ಯಾಗ ಹೊಡೆದ್ರ ಮರ್ಯಾದೆ ತೆಗೆದ್ರೆ ಗೊತ್ತಾಗತ್ತೆ ನಿನಗೆ.
ಏ ಹೊಡಿ ನೋಡೋಣ, ಹೊಡಿ ನೋಡೋಣ ನೀನು ಹೆಂಗೆ ಸಾದ್ರ.
ಏನೇ ಹೊಡಿ ನೋಡೋಣ.
ಹೇಳಿ, ಏನು ಹೇಳ್ತಿ?
ಇಲ್ಲ ಇವುಗಳ ನನಗೆ ಈ ಒಣೆ ನಿಂತ್ಕೊಂಡು ಕಪಾಳಕ್ಕೆ ಹೊಡಿತೀಯ, ಮಾಡ್ತೇನೆ ನಿನಗೆ.
ಏ, ಕೂದಲ ಹಿಡಿಬೇಡ ಬಿಡು, ಮತ್ತೆ ಕೆಳಗೆ ಕೆಡವೆ ಬಿಡ್ತಾನೆ, ಬಿಡ್ತಿಲ್ಲ, ಕೂದಲ ಹಿಡಿಬೇಡ.
ನೋಡಿಲ್ಲಿ ಕತ್ತಿ ನೋಡಿಲ್ಲ ಇಲ್ಲಿ, ಇವತ್ತು ಕತ್ತರಿಸೇ ಬಿಡ್ತಾನೆ ನೀನು. ಯಾಕೋ ನಿಂದು ಭಾಳ ಆಗೈತಿ, ಬಾಲ ಮುಚ್ಕೊಂಡು ಇರ್ತಾರಿಲ್ಲ. ಏ ಹೆಂಡತಿ ಅಂದ್ರೆ ಎಲ್ಲಿರ್ಬೇಕು ಅಲ್ಲಿ ಇರ್ಬೇಕು. ನಾಟಕ ಹಚ್ಚಿ ಏನು? ನಾ ಗಂಡಸ, ಏನು ಬೇಕಾದ್ರೂ ಮಾಡ್ತೆ.
ಕತ್ತರಿಸ ನೋಡೋಣ, ಕತ್ತರಿಸ ನೀನು ನೀನು ನೋಡ್ಬೇಕಾದ್ರೆ ಹೆಂಗಸ್ರು ಎಲ್ಲಿರ್ಬೇಕು ಅಲ್ಲೇ ಇರ್ಬೇಕನ? ಗಂಡಸು ಚಲೋ ತಂಗಿದ್ರೆ ಹೆಂಗ್ಸು ಹೆಂಗಿರ್ಬೇಕು ಗೊತ್ತೈತೆ ನನಗೆ. ಒಣೆನ್ ಮಂದಿ ಕೂಡಿಸಿ ಬಿಡ್ತಾನೆ ಇವತ್ತು.
ನ್ಯಾಲ್ಗಿನ ಕತ್ತರಿಸ್ತಾನೆ ಕೂಗಾಕ ಬಂದ್ರೆ ಬಡ್ದು ನಿನಗೆ. ನನ್ನ ದುಡ್ಡು ನಾ ಏನಾದ್ರು ಮಾಡ್ಕೊತ, ನಿನಗೆ ಅದಕ್ಕೆ ಬೇಕಲ್ಲೇ? ಬೇಕಂದ್ರೆ ನನ್ನ ಜೊತೆಗೆ ಇರು, ಇಲ್ಲಾಂದ್ರೆ ಹೋಗಿ ಯಾವಂದರ ಜೊತೆಗೆ.
ಕೈ ತೆಗೆದು ಮಾತಾಡ ಗಂಡಸ. ಇದ ಕತ್ತಿ ತಗಂದು ಕುತ್ತಿಗೆನ ಹಾರಿಸ್ಬಿಡ್ತಾನೆ, ಭಾಳ ಹೊತ್ತಾಗಲ್ಲ. ಆದ್ರೆ ಊರಾಗ ನಿನ್ನ ಮರ್ಯಾದೆ ಉಳಿಯಲ್ಲ ಹೇಳಿ ಸುಮ್ಮನದೇನಿ. ಹಾಂ, ಯಾವಂದರ ಜೊತೆ ಹೋಗೋದಾಗಿದ್ರೆ ಯಾವತ್ತೋ ಬಿಟ್ಟು ಹೋಗಿದ್ದೆ. ಹೋಗಲಿ ಹೋಗಲಿ, ಗಂಡ ಮರ್ಯಾದೆ ಕೊಡಬೇಕು, ಕೆಟ್ಟ ಹೆಸರು ಬರಬಾರ್ದು, ನನ್ನ ಮಗಳ ಜೀವನ ಹಾಳಾಕೈತಿ ಹೇಳಿ ಸುಮ್ಮನಿದ್ದೆ.
ಹ್ಞೂ ಹಡ್ಕೊಂಡಿರಕ್ಕೆ ನೀನಲ್ಲ, ಜೋಪಾನ ಮಾಡ್ಕೆ.
ಹ್ಞೂ, ಹಡ್ದಕ್ಕೆ ನಾನಾದ್ರೆ ನಾನು ಒಬ್ಬಾಕಿಂದನ ಆಗೈತೆ ಅನ್ನೋದು. ಮಾನ ಮರ್ಯಾದೆ ಬಿಟ್ಟು ಮಾತಾಡ್ಬೇಕು ನಿನಗೆ. ಮನೆಗೆ ಬರ್ರಿ, ನಿಮಗೆ ಮನೆಗೆ ಬರ್ರಿ, ನಾಲ್ಕು ಮಂದಿ ಕೊಡಿಸ್ತಾನೆ ಹೇಳುವಂತೆ ಅಂತ ಏನು ಹೇಳ್ತೀಯ?
ಯಾ ನಾಲ್ಕು ಮಂದಿ ನಾಲ್ಕು ಮಂದಿ ಏನು ಹೇಳ್ತಾರೆ ನನಗೆ? ನನ್ನ ಇಷ್ಟನ ಏನು ಬೇಕಾದ್ರೂ ಮಾಡ್ಕೊತೇನೆ. ಅವರೆಲ್ಲ ನಿನಗೆ ಬೇಕಾದವರು ಇರ್ಬೇಕು.
ಅಲ್ಲ, ನಿನ್ನ ಜನ್ಮಕ್ಕೆ ನಾಚಿಕೆ ಬರಲ್ಲ? ಇಲ್ಲಿ ತನ ಊರಾಗ ಹೆಸರು ಕೆಡ್ಸ್ಕೊಳ್ಳಿಲ್ದಂಗೆ ನೀ ಏನು ಮಾಡಿದ್ರು ಯಾರ ಹತ್ರ ಹೇಳ್ಕೊಳ್ದಂಗೆ ನನ್ನ ಗಂಡನ ನನಗೆ ಹಂಗೆ ಹಿಂಗೆ ಅಂತ ಹೇಳ್ಕೊಂತದೀನಿ. ಈಗ ಏನಂತಿ? ನಿನಗೆ ಬೇಕಾದವ್ರು ಹಂಗೆ ಅಂತ ಏನೇನೋ ಅರ್ಥ ಇಲ್ಲದ ಮಾತಾಡ್ತೀಯೇನು? ನಿನ್ನಂಥ ಹೊಲಸು ಬಾಳೆ ನಾವು ಮಾಡಿಲ್ಲ.
ಇಷ್ಟೆಲ್ಲ ಮಾಡಿಲ್ಲ ನೀನು ನೋಡು, ಇನ್ನು ದಿನಾ ಪೂರ್ತಿ ಕುಡಿದು ಕುಡಿದು ಕುಡ್ದ ಬರ್ತಾನೆ. ಏನು ಮಾಡ್ಕೊಂತಿ ಮಾಡ್ಕೆ ನೀನು.
ಏ, ಕುಡ್ಕ ಹೋಗ, ನಿನಗೆ ಯಾರು ಹೇಳ್ತಾರೆ? ನನ್ನ ಸುದ್ದಿಗೆ ಬರಬೇಡ, ಮನೆಗೆ ಬರಕ್ಕೆ ಹೋಗ್ಬೇಡ ನೀನು. ನಾ ಮಾಡಿದ ಅಡುಗೆ ತಿನ್ಬೇಡ. ಮಾನ ಮರ್ಯಾದೆ ಇದ್ದವನಾದ್ರು ಕುಡಿದು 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 ಶಟದು ಹೋಗಲ್ಲೇ ಎಲ್ಲಾದರೂ. ಒಂದಿನ ವಿಷನ ಹಾಕೊಟ್ಬಿಡ್ತಾನೆ ನಿನಗೆ ಕುಡಿಯೋದ್ರಾಗ, ನೋಡ್ತಿರ್ಬೇಕಾರ ಸರಿ ಹೋಗಲಿಲ್ಲ ಅಂದ್ರೆ.
ಏ ಭಾರಿ ಹೆಚ್ಕೊಂಡ್ಬಿಟ್ಟು ಬಿಡನಿ. ಹಾಂ ಹಾಂ ಹಾಂ.
ಹೆಚ್ಕೊಳ್ಳೋದಲ್ಲ, ನನಗೂ ಸಾಕಾಗೈತಿ. ಇವತ್ತು ಕಟ್ಟಿಗೆ ಹೊರಿ ಹೊಲದಿಂದ ಮನೆ ತುದಿಗೆ ಹೊತ್ಕೊಂಬರ್ಬೇಕಂದ್ರೆ ನನ್ನ ಜೀವ ಏನಾಗೈತೆ ಅನ್ನೋದು ನನಗೆ ಗೊತ್ತು. ಇಷ್ಟು ದಿನನೂ ಅಷ್ಟು ಕಷ್ಟಪಟ್ಟು ನಿಂಗೆ ತಂದು ಹಾಕಿ ಮೈಯಾಳಿಗೆ ಹೋಗಿ ಮಂದಿ ಕರ್ಕೊಂಡು ಹೊಲದ ಕೆಲಸ ಮಾಡ್ಕೊಂಡು ನಾನು ಮಾಡೀನಿ. ಇನ್ನು ನನ್ನಿಂದ ಆಗಲ್ಲ. ನಿಂದು ಏನೈತಿ ವಿಚಾರ ಮಾಡ್ಕೊಂಬಿಡು. ನಿನ್ನ ಪಾಡಿಗೆ ನೀರ, ನನ್ನ ಪಾಡಿಗೆ ನಾ ಇರ್ತಾನೆ. ಹ್ಞೂ, ನನ್ನ ಮಗಳು ನೋಡ್ಕೊಂಡು ನನಗೆ ಗೊತ್ತೈತಿ ಹೆಂಗಿರ್ಬೇಕು ಅನ್ನೋದು.
ಇದೇನಪ್ಪ ಹೆದರ್ಸೋಣ ಅಂತಂದ್ರೆ ನಿನ್ನ ಪಾಡಿಗೆ ನೀನು, ನನ್ನ ಪಾಡಿಗೆ ನಾ ಅಂತಾಳೆ. ಅವಾಗ ಇವಾಗ ಒಂದಿಟ್ಟು ರೊಕ್ಕ ಗಿಕ್ಕ ಕೊಡಾಕಿ ಚಲೋ ಅಡುಗೆ ಮಾಡಿ ಹಾಕ್ತಾಳೆ. ಹೆಂಗೆ ಮಾಡಲಿ?
ಏನು ಪ್ಲಾನ್ ಹಾಕಕತ್ತಿ? ಹಾಕ ಹಾಕ, ನಿನ್ನ ಪ್ಲಾನಿಗೆಲ್ಲ ನಾ ಬಗ್ಗಕ್ಕಿನಲ್ಲ.
ಏ ಹಂಗೆಲ್ಲ ಮಾಡಬೇಡ, ಗಂಡ ಹೆಂಡತಿ ಅಂದಮೇಲೆ ಇದ್ದವ. ಇನ್ಮೇಲೆ ನಾ ಕುಡಿಯಲ್ಲ ತಗೋ.
ಇಂಥದೆಲ್ಲ ಉಲ್ಟಾ ಹೊಡ್ಯಕ್ಕೆ ಬರಬೇಡ. ಬೇಯಿಸಿ ಹಾಕಕ್ಕೆ ಯಾವ್ಯಾಕಿನೂ ಸಿಗಲ್ಲನ ಅದಕ್ಕೆ. ಹ್ಞೂ, ಗಂಡ ಹೆಂಡತಿ ಇದ್ಮೇಲೆ ಇರ್ತಾವ ಹಂಗೆ ಹಿಂಗೆ ಅಂತ ನಿನ್ನ ಯಾವ ಕಾರಣಕ್ಕೂ ನಂಬೋದಿಲ್ಲ. ನಿಂದು ಏನೈತಲ್ಲ ನಿರ್ಧಾರ ಮಾಡ್ಕೊಂಬಿಡ್ನಿ.
ಆತ್ ತಗೋ, ನಾನು ನಾಲ್ಕು ಮಂದಿ ಸೇರಿಸ್ತಾನೆ, ಪಂಚಾಯತ್ ಆಗೇ ಬಿಡಲಿ.
ನಿಮ್ಮಂಥ ಮೂರನ್ನು ಬಿಟ್ಟು ಜನ ಯಾವುದಕ್ಕೂ ಹೇಸೋದಿಲ್ಲ. ಒಮ್ಮೆ ಕಲಿತ ಚಾಳಿ ಕಲ್ಲು ಹಾಕಿದ್ರು ಬಿಡಲ್ಲ ಹೇಳಿ ನೀ ಕುಡಿಯೋದು ಬಿಡೋನಲ್ಲ. ಅಟ್ಲೀಸ್ಟ್ ನನ್ನ ಪಾಡಿಗೆ ನಾ ಜೀವನನಾದ್ರೂ ಮಾಡ್ಕೊಂತೀನಿ. ನೀನು ಮಾಡಿದ್ದ ಸಾಲ ತೀರ್ಸೋಕ್ಕಾಗಂಗಿಲ್ಲ ನನಗೆ. ಹೋಗಿ ಕರ್ಕೊಂಬ, ಯಾರನ್ನ ಕರ್ಕೊಂಬರ್ತೀಯ ಕರ್ಕೊಂಬ ನೋಡೋಣ. ಮದುವೆ ಆಗ್ಬೇಕಾದ್ರೆ ನಿನ್ನ ಮಗಳು ಹಂಗೆ ನೋಡ್ಕೊಂತೀನಿ ಹಿಂಗೆ ನೋಡ್ಕೊಂತೀನಿ ಏನೆಲ್ಲ ಸುಳ್ಳು ಸುಳ್ಳು ನಾಟಕ ಹೇಳಿದ್ದೆ. ಇರೋ ಒಂದು ಎಕರೆ ಹೊಲ ಇಟ್ಕೊಂಡು ನಿನ್ನ ಮಣ್ಣಾಗ ಮುಚ್ಚಿಟ್ಟು ಬರಲಿ ಮಧ್ಯಾಹ್ನಕ್ಕೆ.
ಏ ನೀನು ನನ್ನ ಮಗಳು ಹಂಗೆ, ನನ್ನ ಮಗಳು ಹಿಂಗೆ ಭಾಳ ಸಂಭವಿತಿ ಅಂತ ಹೇಳಾರ ನಿಮ್ಮ ಅಪ್ಪಾರು. ಈ ಪರಿ ಮಾತಾಡ್ತೀಯಲ್ಲಲ್ಲಿ ನೀನು, ನಿನಗೂ ಸೊಕ್ಕೈತಿ ಅಂದ್ರೆ ತೋರಿಸೇ ಬಿಡ್ತೇನೆ ನಾನು. ಹೊಲಾನ ಕೊಡಲ್ಲ, ಹ್ಯಾಂಗೆ ಮಾಡ್ತೀಯ ಮಾಡು.
ನೀವು ಹೊಲ ಕೊಡ್ಲಿಲ್ಲದ್ರ ಬಂದ ಬರ್ತೈತಿ ಮಗಳ ದಳ ಒಬ್ಬಾಕಿ, ಹಂಗೆ ಬರ್ಬೇಕು ಹಂಗೆ.
ಓಹೋ, ಇಷ್ಟೆಲ್ಲ ಮುಂದುವರ್ದೀಯ ನೀನು? ಸರಿ ತಗೋ, ಹಂಗಾರೆ ಹೊಲ ತಗೋ, ನೋಡೇ ಬಿಡ್ತಾನೆ ನಾನು.
ನೋಡ್ರಿ ಫ್ರೆಂಡ್ಸ್, ಈಗಲೂ ಎಷ್ಟೋ ಹೆಣ್ಮಕ್ಳ ಜೀವನ ಇದೇ ರೀತಿ ಕುಡುಕು ಗಂಡನ ಜೊತೆಗೆ ಬಾಳ್ವೆ ಮಾಡೋದು, ಹೊಡೆಸ್ಕೊಳ್ಳೋದು, ದಿನ ಬೈಸ್ಕೊಳ್ಳೋದು, ಮತ್ತು ಬೆಳಗಾದರೆ ಗಂಡ ಅಂತ ಮರ್ಯಾದೆ ಕೊಟ್ಟು ದುಡ್ಕೊಂಡು ತಿನ್ಕೊಂಡು ಹೋಗೋ ಹೆಣ್ಮಕ್ಳುಗಳು ಇದ್ದಾರೆ. ಸೊ ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿರಿ, ಹಂಗೆ ಚಾನಲ್ಗೆ ಸಬ್ಸ್ಕ್ರೈಬು ಆಗ್ರಿ. ಏನು ನೋಡ್ತಿ ಮುರಾದಿ ಮಣ್ಣು, ಮನೆಗೆ ಬಾ. ಮನೆಗೆ ಬಂದ್ರೆ ನಿನ್ನ ಹತ್ತಿ ಕಟ್ಕೊಂಡು ನೀ ಬೇರೆ ಇರು, ನನ್ನ ಪಾಡಿಗೆ ನಾ ಬೇರೆ ಇರ್ತೇನೆ. ನಾ ಮಾಡಿದ ಅಡುಗೆ ಗಿಡಿಗೆ ಏನಾದರೂ ಮುಟ್ಟಿದೆ ಬೇರೆ ಕತಿನ ಹಾಕತ್ತೀನಿ ಅಂದ. ಹಾಂ, ಹುಷಾರೇ.